Hello friends, welcome to Global Online Kannada. Friends, ನಿಮಗೆಲ್ಲ ಗೊತ್ತಿರುವ ಹಾಗೆ ನಿನ್ನೆ ತಾನೇ ಕರ್ನಾಟಕ SET notification release ಮಾಡಿದ್ದಾರೆ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಆಗಸ್ಟ್ 28ರಿಂದ ನೀವು kset ಎಕ್ಸಾಮಿನೇಷನ್ಗೆ ಅಪ್ಲೈ ಮಾಡ್ಬೋದು. ಸೊ ನವೆಂಬರ್ ಮಂತ್ನಲ್ಲಿ ಎಕ್ಸಾಮಿನೇಷನನ್ನು ಫಿಕ್ಸ್ ಮಾಡಲಾಗಿದೆ. ಸೊ ಇದ್ರ ಪ್ರಕಾರ ಯಾರೆಲ್ಲ ವಿದ್ಯಾರ್ಥಿಗಳು ಒಂದು ಕರ್ನಾಟಕ ಸೆಟ್ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ರಿ, ಸೊ ಈ ಸಾರಿ ಎಕ್ಸಾಮಿನೇಷನ್ ಪ್ಯಾಟರ್ನ್ ಯಾವ ರೀತಿ ಇದೆ ಮತ್ತು ಎಕ್ಸಾಮಿನೇಷನ್ ಡೇಟ್ ಬಗ್ಗೆ ಡಿಸ್ಕಷನನ್ನು ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಸಾರಿನೂ ಕೂಡ ಈ ಒಂದು ಕರ್ನಾಟಕ SET ಎಕ್ಸಾಮಿನೇಷನಲ್ಲಿ ಯಾವುದೇ ರೀತಿಯ ಬದಲಾವಣೆ ಇಲ್ಲ. ಸೊ ಈ ಸಾರಿನೂ ಕೂಡ ಈ ಒಂದು ಕರ್ನಾಟಕ ಎಕ್ಸಾಮಿನೇಷನ್ ಅನ್ನ KEA Karnataka examination authority ಇವರೇ ನಡೆಸಿಕೊಡ್ತಾ ಇದ್ದಾರೆ. ಸೊ ಈ ಪರೀಕ್ಷಾ ವಿಧಾನಕ್ಕೆ ಬಂದಾಗ ಸೊ ಅದೇ ರೀತಿ ಎಕ್ಸಾಮಿನೇಷನ್ ಡೇಟ್ ಬಂದ್ಬಿಟ್ಟು 2/11/2025 ನವೆಂಬರ್ 2ನೇ ತಾರೀಕಿನಂದು ಎಕ್ಸಾಮಿನೇಷನ್ ನಡೀತಾ ಇದೆ. ಅವತ್ತು ಭಾನುವಾರ ಇರುತ್ತೆ. ಸೊ ಇದೇ ರೀತಿಯಾಗಿ ಪರೀಕ್ಷಾ ವಿಧಾನಕ್ಕೆ ಬಂದಾಗ ಪ್ರತಿ ಸಾರಿಯಂತೆ UGC ನೆಟ್ನಂತೆ ಈ ಒಂದು kset ಪರೀಕ್ಷೆಯಲ್ಲಿ ಎರಡು ಪತ್ರಿಕೆಗಳಿರ್ತಾ ಇದ್ದಾವೆ. ಒಂದು ಪೇಪರ್ 1, ಇನ್ನೊಂದು ಪೇಪರ್ 2 ಅಂತ. ಸೊ ಎರಡು ಪತ್ರಿಕೆಗಳಲ್ಲಿ ಎಲ್ಲ ಪ್ರಶ್ನೆಗಳು ಬಹು ಆಯ್ಕೆಯ ಪ್ರಶ್ನೆಗಳು, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅನ್ನೇ ಒಳಗೊಂಡಿರ್ತವೆ. ಸೊ ಇಲ್ಲಿ ಪೇಪರ್ 1ಗೆ ಬಂದಾಗ paper 1 teaching and research aptitude ಅಂತ. ಸೊ ಇದರಲ್ಲಿ 50 ಪ್ರಶ್ನೆಗಳನ್ನು ನಿಮಗೆ ನೀಡಲಾಗುತ್ತೆ. ಸೊ ಎಲ್ಲ ಪ್ರಶ್ನೆಗಳು ಕೂಡ ಕಡ್ಡಾಯವಾಗಿರ್ತವೆ. ಒಟ್ಟು 100 ಅಂಕಗಳು, ಪ್ರತಿ ಒಂದು ಪ್ರಶ್ನೆಗೆ 2 ಅಂಕಗಳು. ಸೊ ಅದೇ ರೀತಿ ಪೇಪರ್ 2 ಬಂದಾಗ ಇದು ನಿಮ್ಮ ವಿಷಯವಾಗಿರುತ್ತೆ, ನಿಮ್ಮ ಸಬ್ಜೆಕ್ಟ್ನ ಮೇಲೆ ಆಗಿರುತ್ತೆ. ಸೊ ಇದರಲ್ಲಿ 100 ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ, ಎಲ್ಲ ಪ್ರಶ್ನೆಗಳು ಕೂಡ ಕಡ್ಡಾಯವಾಗಿರ್ತಾ ಇದ್ದಾವೆ. ಸೊ ಅದೇ ರೀತಿ ಈ ಒಂದು ಪೇಪರ್ 2 200 ಅಂಕಗಳನ್ನು ನಿಮಗೆ ತಂದು ಕೊಡ್ತಾ ಇದೆ. ಸೊ ಒಟ್ಟು 300 ಅಂಕಗಳಿಗೆ ಈ ಒಂದು kset examination ಅನ್ನ ನಡೆಸಲಾಗುತ್ತೆ. ಸೊ ಇಲ್ಲಿ ಟೈಮಿಂಗ್ ಕೂಡ ಕೊಟ್ಟಿದ್ದಾರೆ, ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 1 ಗಂಟೆವರೆಗೆ, ಒಟ್ಟು 3 ಗಂಟೆಗಳ ಅವಧಿಯವರೆಗೆ ಈ ಒಂದು ಎಕ್ಸಾಮಿನೇಷನ್ ಅನ್ನ ನಡೆಸಲಾಗ್ತಾ ಇದೆ. ಸೊ ಅದೇ ರೀತಿಯಾಗಿ ಅಭ್ಯರ್ಥಿಗಳು ಈ ಒಂದು ಎಕ್ಸಾಮಿನೇಷನ್ ಸೆಂಟರ್ಗೆ 1 ಗಂಟೆ ಮೊದಲೇ ಹೋಗಬೇಕಾಗುತ್ತೆ. ಅದೇ ರೀತಿ ಈ 10 ಗಂಟೆಯಿಂದ 1 ಗಂಟೆ 3 ಗಂಟೆಗಳ ಅವಧಿಯ ನಡುವೆ ನಿಮಗೆ ಹೊರಗೆ ಬರಲು ಅವಕಾಶವನ್ನ ನೀಡಲಾಗುವುದಿಲ್ಲ. ಸೊ ಇದಿಷ್ಟು ಎಕ್ಸಾಮಿನೇಷನ್ ಪ್ಯಾಟರ್ನ್ ಇದೆ, ಸೇಮ್ ಎಕ್ಸಾಮಿನೇಷನ್ ಪ್ಯಾಟರ್ನ್ ಇದೆ, ಅದೇ ರೀತಿ ಎಲ್ಲ ಇದೆ, ಸಿಲೆಬಸ್ ಕೂಡ ಸೇಮ್ ಇದೆ. ಸೊ ಅದೇ ರೀತಿಲಿ ಪೇಪರ್ 1ಗೆ ಬಂದಾಗ ಇದಕ್ಕೆ ಸಾಮಾನ್ಯ ಪತ್ರಿಕೆ, ಜನರಲ್ ಪೇಪರ್ ಅಂತ ಕರಿತೀವಿ. ಸೊ ಇದು ಸಾಮಾನ್ಯ ಪತ್ರಿಕೆ ಅಭ್ಯರ್ಥಿಗಳ ಬೋಧನೆ, ಸಂಶೋಧನೆ ಮತ್ತೆ ಬೌದ್ಧಿಕ ಸಾಮರ್ಥ್ಯಗಳನ್ನ ಪರೀಕ್ಷಿಸುವ ಉದ್ದೇಶ ಹೊಂದಿರುತ್ತೆ. ಸೊ ಈ ಪತ್ರಿಕೆಯು ಸಾಮಾನ್ಯ ಪತ್ರಿಕೆಯಾಗಿದ್ದು ಸಾಮಾನ್ಯ ಜ್ಞಾನ, ಬೋಧನೆ ಹಾಗೂ ಸಂಶೋಧನೆಯ ಅಭಿರುಚಿಗೆ ಸಂಬಂಧಿಸಿರುತ್ತದೆ. ಸೊ ಇದರಲ್ಲಿ ಸಾಮಾನ್ಯ ಜ್ಞಾನ ಆಗಿರ್ಬೋದು, ಬೋಧನೆ ಆಗಿರ್ಬೋದು, ಸಂಶೋಧನೆಗೆ ಸಂಬಂಧಿಸಿದಂಥ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಸೊ ಅಭ್ಯರ್ಥಿಗಳ ಸಾಮಾನ್ಯ ತಿಳುವಳಿಕೆಯನ್ನ ಗ್ರಹಿಸುವುದು ಮತ್ತೆ ಅವರ ಒಂದು ಯೋಚನಾ ಸಾಮರ್ಥ್ಯವನ್ನು ಅಳೆಯುವುದು ಇದರ ಮುಖ್ಯ ಉದ್ದೇಶವಾಗಿರುತ್ತೆ. ಆವಾಗಲೇ ಹೇಳಿರುವಂತೆ ಇದರಲ್ಲಿ 50 ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಅನ್ನು ನೀಡಲಾಗಿರುತ್ತೆ. ಪ್ರತಿಯೊಂದು ಪ್ರಶ್ನೆಗೆ 2 ಅಂಕಗಳನ್ನ ನೀಡಲಾಗಿರುತ್ತೆ. ಒಟ್ಟು 100 ಅಂಕಗಳಿಗೆ ಪೇಪರ್ 1 ನಡೆಸಲಾಗುತ್ತೆ. ಸೊ ಇದರಲ್ಲಿ ಒಟ್ಟು 10 ಯೂನಿಟ್ಗಳಿದ್ದಾವೆ. Teaching aptitude, research aptitude, communication, reading comprehension, mathematical reasoning, logical reasoning, data interpretation, people and environment, ICT ಮತ್ತು ಹೈಯರ್ ಎಜುಕೇಷನ್ ಸಿಸ್ಟಮ್. ಸೊ 10 ಯೂನಿಟ್ಗಳಿದ್ದಾವೆ. ಪ್ರತಿ ಒಂದು ಯೂನಿಟ್ನಿಂದ 5 ಪ್ರಶ್ನೆಗಳು ನಿಮಗೆ ಬರ್ತಾ ಇದ್ದಾವೆ, ಒಟ್ಟು 50 ಪ್ರಶ್ನೆಗಳು. ಸೊ ಇವಾಗ ಪೇಪರ್ 2ಗೆ ಬಂದಾಗ ಪೇಪರ್ 2 ವಿಷಯ ಪತ್ರಿಕೆ ಅಂತ ಕರಿತೀವಿ. ನೀವು ಯಾವ ವಿಷಯವನ್ನ ಆಯ್ಕೆ ಮಾಡಿರ್ತೀರಾ ಆ ಒಂದು ವಿಷಯದ ಮೇಲೆ 100 ಪ್ರಶ್ನೆಗಳನ್ನು ನಿಮಗೆ ನೀಡಲಾಗಿರುತ್ತೆ. ಎಲ್ಲ ಪ್ರಶ್ನೆಗಳು ಕೂಡ ಕಡ್ಡಾಯವಾಗಿರ್ತವೆ. ಪ್ರತಿಯೊಂದು ಪ್ರಶ್ನೆಗೂ 2 ಅಂಕಗಳಿರ್ತವೆ, ಒಟ್ಟು 200 ಅಂಕಗಳು. ಸೊ ಒಟ್ಟು 300 ಅಂಕಗಳಿಗೆ ಒಂದು ಎಕ್ಸಾಮಿನೇಷನ್ ಅನ್ನ ನಡೆಸಲಾಗುತ್ತೆ. ಸೊ ಅದೇ ರೀತಿಯಾಗಿ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಜೊತೆಗೆ ನೀಡುವ ಪೇಪರ್ 1 ಮತ್ತು ಪೇಪರ್ 2 OMR ಹಾಳೆಯಲ್ಲಿ ನಿಗದಿಪಡಿಸಿದ ನಮೂನೆಯಲ್ಲಿಯೇ ಉತ್ತರಗಳನ್ನು ನೀವು ಗುರುತಿಸಬೇಕಾಗುತ್ತೆ. ಸೊ ಇದಿಷ್ಟು ಎಕ್ಸಾಮಿನೇಷನ್ ಪ್ಯಾಟರ್ನ್ ಆಗಿದೆ. ಸೊ ಇವಾಗ ಯಾರೆಲ್ಲ ವಿದ್ಯಾರ್ಥಿಗಳು ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ, ಸೊ ಇಲ್ಲಿ ಪೇಪರ್ 2 ನಿಮ್ಮ ವಿಷಯವಾಗಿರುತ್ತೆ. ಸೊ ಇದರ ಮೇಲೆ ನಿಮಗೆ ಹೆಚ್ಚಿನ ಜ್ಞಾನ ಇದ್ದೇ ಇರುತ್ತೆ. ಸೊ ಹಾಗಾಗಿ ಪೇಪರ್ 1 ಬಂದಾಗ ಟೀಚಿಂಗ್ ಅಂಡ್ ರಿಸರ್ಚ್ ಆಪ್ಟಿಟ್ಯೂಡ್, ಈ ಒಂದು ಪೇಪರ್ 1 ನಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಕಡಿಮೆ ಅಂಕಗಳನ್ನ ಗಳಿಸುವ ಸಾಧ್ಯತೆ ಇರುತ್ತೆ. ಸೊ ಅಥವಾ ಹೆಚ್ಚು ವರಿ ಮಾಡ್ಕೊಳ್ಳೋ ಒಂದು ವಿಷಯವಾಗಿದೆ. ಅಂದ್ರೆ ಯಾವುದನ್ನ ಓದಬೇಕು, ಎಷ್ಟನ್ನ ಓದಬೇಕು ಎಲ್ಲ. ಸೊ ಹೀಗಾಗಿ ನಿಮ್ಗೆಲ್ಲ ಹೆಲ್ಪ್ ಆಗುವಂತೆ Global Online Kannada ವತಿಯಿಂದ ನಾವು teaching and research aptitude paper 1ಗೆ ಸಂಬಂಧಪಟ್ಟಂತೆ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ನಲ್ಲಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ನಿಮಗೆ ಕೊಡ್ತಾ ಇದ್ದೀವಿ. ಇದ್ರ ಜೊತೆಗೆ ಕಂಪ್ಲೀಟ್ MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಸಾಕಷ್ಟು MCQ ಲೆಕ್ಚರ್ಸ್ಗಳನ್ನು ನಿಮಗೆ ನೀಡ್ತಾ ಇದ್ದೀವಿ. ಜೊತೆಗೆ 50 ಮಾಕ್ ಟೆಸ್ಟ್ಗಳನ್ನು ಕೊಡ್ತಾ ಇದ್ದೀವಿ, ನೋಟ್ಸನ್ನು ನೀಡ್ತಾ ಇದ್ದೀವಿ. ಜೊತೆಗೆ 5000+ MCQs PDF ಅನ್ನು ಕೂಡ ಕೊಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಮಟೀರಿಯಲ್ ನೀವು ಫಾಲೋ ಅಪ್ ಮಾಡಿದ್ದೆ ಅದಲ್ಲಿ ಪೇಪರ್ 1ಗೆ ಬೇಕಾದ ಕಂಪ್ಲೀಟ್ ತಯಾರಿ ನಿಮಗೆ ಸಾಧ್ಯವಾಗ್ತಾ ಇದೆ. ಸೊ ಹಲವಾರು ವಿದ್ಯಾರ್ಥಿಗಳು ಕಳೆದ ವರ್ಷಗಳಲ್ಲಿ ಈ ಮಟೀರಿಯಲ್ನ ಫಾಲೋ ಅಪ್ ಮಾಡಿ ಪೇಪರ್ 1ನಲ್ಲಿ ಉತ್ತಮ ಸ್ಕೋರನ್ನು ಮಾಡಿದ್ದಾರೆ. ಸೊ ಈ ಒಂದು ಕೋರ್ಸನ್ನು ಜನರೇ ಪೇಪರ್ 1ನಲ್ಲಿ ನೀವು 35ಕ್ಕಿಂತ ಹೆಚ್ಚಿನ ಪ್ರಶ್ನೆಗಳನ್ನ ಕರೆಕ್ಟ್ ಮಾಡೇ ಮಾಡ್ತೀರಾ. ಸೊ ಅದೇ ರೀತಿ ಈ ಒಂದು ಕೋರ್ಸ್ನ ಫೀಸ್ 3000 ರುಪೀಸ್ ಇರುತ್ತೆ. ಬಟ್ ಇವಾಗ ನಾವು ಸ್ಪೆಷಲ್ ಪ್ರೈಸ್ನಲ್ಲಿ ಕೇವಲ 2100ನಲ್ಲಿ ಈ ಒಂದು ಕೋರ್ಸನ್ನು ನಿಮಗೆ ಕೊಡ್ತಾ ಇದ್ದೀವಿ. ಅದೇ ರೀತಿ 1/9/2025ರಿಂದ ಹೊಸ ಬ್ಯಾಚ್ ಕೂಡ ಆರಂಭವಾಗ್ತಾ ಇದೆ. ಸೊ ಈ ಒಂದು ಬ್ಯಾಚ್ನಲ್ಲಿ ನಾವು ಡೈಲಿ ಯೂಟ್ಯೂಬ್ ಲೈವ್ ಕ್ಲಾಸಸ್ಸನ್ನು ಕೂಡ ನಿಮಗೆ ಆರಂಭ ಮಾಡೋರಿದ್ದೀವಿ. ಸೊ ನೀವು ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯಿನ್ ಆಗ್ಬೋದು, ಅಥವಾ ನೀವು ಈ ಒಂದು ನಂಬರ್ಗೆ ಕಾಲ್ ಕೂಡ ಮಾಡ್ಬೋದು, 9743105335. ಸೊ ಈ ಒಂದು ನಂಬರ್ಗೆ ನೀವು ಕಾಲ್ ಕೂಡ ಮಾಡಿ ಆ ಮಾಹಿತಿಯನ್ನು ಪಡೆದುಕೊಳ್ಬೋದು. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, 9743105335. ಸೊ ಈ ಒಂದು ಕೋರ್ಸ್ಗೆ ನೀವು ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಕೂಡ ನೇರವಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. ನಂತರ ರಿಜಿಸ್ಟರ್ ಮಾಡಿ ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ KSET paper 1 ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಕೆಲವೊಂದು ಮಟೀರಿಯಲ್ ಫ್ರೀಯಾಗಿ ಕೂಡ ಇಟ್ಟಿದ್ದೀವಿ, ನೀವು ನೋಡಿಕೊಂಡು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ ಪೇಪರ್ 2ಗೆ ಬಂದಾಗ ಸೊ ಈ ಕೆಳಗೆ ಕೊಟ್ಟಿರೋ ಎಲ್ಲ ವಿಷಯಗಳ ಮೇಲೆ ನೋಟ್ಸ್ ಅಂಡ್ MCQ set ಅನ್ನು ನಿಮಗೆ ಕೊಡ್ತಾ ಇದ್ದೀವಿ ತುಂಬಾನೇ ಕಡಿಮೆ ಬೆಲೆಯಲ್ಲಿ. ಸೊ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಹಾಗಾದರೆ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಾವು Global Online Kannada ಅಂತ ಟೆಲಿಗ್ರಾಮ್ ಗ್ರೂಪನ್ನು ಕೂಡ ಆರಂಭ ಮಾಡಿದ್ದೀವಿ, ಜಾಯಿನ್ ಆಗಿ. Yes, I wish all the best to all. Thank you.